ಗ್ರಾಮ ಪಂಚಾಯಿತಿ ಸದಸ್ಯರೇ, ನೀವು ಗೆದ್ದ ನಂತರದ ಸಾಧನೆಗಳೇನು? ಪಿಡಿಒಗಳೇ, ಗ್ರಾಮಗಳಲ್ಲಿ ನಿಮಗೆ ಹಗಲು ದೀಪಗಳು ಕಾಣಿಸುತ್ತಿಲ್ಲವೇ? ಸಾರ್ವಜನಿಕರ ತೆರಿಗೆ ಹಣ ಪೋಲು ಮಾಡುತ್ತಿರುವ ಗ್ರಾಮ ಪಂಚಾಯಿತಿಗಳು. ಹಗಲಲ್ಲಿ ಬೀದಿ ದೀಪ ಉರಿಸಿ ಯಾವ ಸಂದೇಶ ಸಾರುತ್ತಿವೆ ಪಂಚಾಯಿತಿಗಳು?
ಎಲ್ಲ ಕೆಟ್ಟು ರಾಜಕೀಯ ಕೆಟ್ಟು ಕೆಳಗಡೆ ಹೋಗ್ಬಿಟ್ಟದೆ.
ಸರ್.
ಹಲೋ, ಪರಶುರಾಮ್ ಅವರಾ?
ಹಾ, ಹೇಳಿ ಹೇಳಿ.
ಅದ್ರ ಬಗ್ಗೆ ಮಾತಾಡಂಗಿಲ್ಲ.
ಸರ್, ತಾವು ಗ್ರಾಮ ಪಂಚಾಯತಿ ಅಧ್ಯಕ್ಷರಾ?
ಒಂದು ಅರ್ಧ ಕಿಲೋಮೀಟರ್ ಹೋದ್ರೆ ಒಂದು
ಇಲ್ಲ, ಮೆಂಬರ್.
ನೀವು ಮೆಂಬರಾ
ನದಿ ಬರ್ತದೆ.
ಹ್ಞೂ, ಮ್ಯಾತ್ನೋಳೆ.
ತೋರಣ ಬಗ್ಗೆ ಬ್ರಿಡ್ಜ್ ಬಿದ್ದೋಗಿ ಎರಡೂವರೆ
ಸರ್?
ಮ್ಯಾತ್ನೋಳೆ ಮ್ಯಾತ್ನೋಳೆ ಮೆಂಬರ್.
ವರ್ಷ ಆಯ್ತು.
ಮ್ಯಾತ್ನೊಳೆ ಮೆಂಬರಾ ನೀವು?
ಹಾ.
ಯಾವಾಗ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ
ಓಕೆ ಸರ್, ಇವಾಗ ನೋಡಿ, ನಿಮ್ಮ ಪ್ರತಿ ಗ್ರಾಮದಲ್ಲೂ ಹಗಲೊತ್ತಲ್ಲಿ ಬೀದಿ ದೀಪಗಳು ಉರಿತಾ ಇದೆ.
ಬಂದು
ಎಲ್ಲ ಉಳಿತಾ ಇದಾವೆ.
ಏನ್ ಸರ್,
ಯಾ ಸರ್, ಎಲ್ಲಿ ನೀವು ಕೋಡಿಹಳ್ಳಿಲಿ ಇದ್ದೀರಾ?
ಅರ್ಥ ಆಗ್ಲಿಲ್ಲ.
ಕೋಡಿಹಳ್ಳಿಲಿ ಇದ್ದೀರಾ ಅಂದೆ.
ಕೋಡಿಹಳ್ಳಿಲೂ ನೋಡ್ಕೊಂಡ್ ಬಂದ್ವಿ, ಇವಾಗ ನಿಮ್ಮ ಇದು ಮ್ಯಾತ್ನೊಳೆಗೂ ಬಂದಿದೀವಿ.
ವಿಡಿಯೋ ಮಾಡ್ತಾ
ಹಾ.
ಆ ನಾವು ಹೆಚ್ಚು ಕಡಿಮೆ ಐದಾರು ಗ್ರಾಮ ನೋಡ್ಕೊಂಡ್ ಬಂದಿದೀವಿ. ಇವಾಗ ಜಾತ್ರೆ ನಡೀತಾ ಇದೆಯಲ್ಲ, ಯಾವ ಅದು? ಕೋಡಿಹಳ್ಳಿ ಅಲ್ವಾ?
ಹಾ, ಅದು ಕೋಡಿಹಳ್ಳಿ, ಕೋಡಿಹಳ್ಳಿ.
ಕೋಡಿಹಳ್ಳಿ ಪೂರ್ತಿ ನೀವು ಎಲ್ಲೇ ನೋಡ್ಕೊಂಡ್ ಬನ್ನಿ, ಹಗಲೊತ್ತಲ್ಲಿ ಬೀದಿ ದೀಪಗಳು ಉರಿತಾ ಇದೆ. ಆಮೇಲೆ ಐಮಾಸ್ ಲೈಟ್ ಉರಿತಾ ಇದೆ ನಿಮ್ಮ ಇದರಲ್ಲಿ
ಹಾ, ಮ್ಯಾತ್ನೋಳೆಯಲ್ಲಿ ಏನಿಲ್ಲ ಅಲ್ಲ?
ಸರ್. ನೋಡಿ,
ಮ್ಯಾತ್ನೋಳೆ ಉರಿತಾ ಇದೆ ಐಮಸ್ತಿ.
ಮ್ಯಾತ್ನೊಳೆಯಲ್ಲಿ ಇದೆಯಲ್ಲ ಸರ್ ಐಮಾಸ್ಕ್ ಎರಡು ಲೈಟ್ ಉರಿತಾ ಇದೆಯಲ್ಲ
ಇಲ್ಲೇ ಕಾಣಿಸ್ತಾ ಇದೆ.
ಅಲ್ಲಿ ಸ್ವಿಚ್ ಇದಾವ, ಆಫ್ ಮಾಡಿದಾರೋ ಇಲ್ಲೋ.
ಸರ್. ಇಲ್ಲ ನೋಡಿ, ನಾನೊಂದು ಹೇಳ್ತೀನಿ, ನೀವು ಯುವಕರು ಇದ್ದೀರಿ, ನ್ಯಾಷನಲ್ ವೇಸ್ಟ್ ಆಗೋದ್ರಲ್ಲಿ ಯಾರಿಗೂ ಲಾಭ ಇಲ್ಲ,
ಬೆಳಗ್ಗೆ ಸಾಯಂಕಾಲ ನಾವೇ
ಅದಲ್ಲ,
ಕರೆಕ್ಟಾ?
ಸುಮ್ಮನೆ ವೇಸ್ಟ್ ಮಾಡೋದು.
ಸ್ವಿಚ್ ಹಾಕ್ಸಿದೀನಿ.
ಅಲ್ಲ ಸರಿ, ಹಾಕ್ಸಿದೀರಾ, ಬಟ್ ಅದು ಆಪರೇಟ್ ಮಾಡ್ಬೇಕಾಗಿರೋದು ನಿಮ್ ಪಂಚಾಯತಿ ಅವರೇ ತಾನೆ
ಹಾ, ಆಪರೇಟ್ ಮಾಡ್ಬೇಕಾದ್ರೆ ನಮ್ಮನೇನೆ. ಅವ್ರು ಜಾತ್ರೆಗೆ ಹೋಗಿರೋ ಕಾರಣದಿಂದ ಏನಾದ್ರು.
ಸರ್? ಇಲ್ಲಿ ಸರ್ ನೋಡಿ, ನಾನು ಇದನ್ನ ಫಸ್ಟ್ ಟೈಮ್ ಏನ್ ನೋಡ್ತಾ ಇಲ್ಲ, ನಾನು ತುಂಬಾ ಕಡೆ ನೋಡಿದೀನಿ. ಇದೇ ಪರಿಸ್ಥಿತಿಲಿ ಗ್ರಾಮಗಳಲ್ಲಿ ಹಗಲೊತ್ತಲ್ಲಿ ಎಲ್ ಇ ಡಿ ಬಲ್ಬ್ಗಳು ಉರಿತಾ ಇದೆ.
ಹಾ, ಅದೇ ಅದೇ.
ಇದರಿಂದ ಅಲ್ಲ, ಇದರಿಂದ ಪಂಚಾಯತಿಗೂ ಲಾಭ ಇಲ್ಲ, ಆ ಕಡೆ ಪ ಇದಕ್ಕೂ ಲಾಭ ಇಲ್ಲ, ಸಾರ್ವಜನಿಕರ ದುಡ್ಡು ಅನ್ಯಾಯಕ್ಕೆ ಪೋಲಾಗ್ತದೆ, ಜನಕ್ಕೂ ಬಳಕೆ ಅಲ್ಲ ಅದು.
ಆಪರೇಟ್ ಮಾಡೋರು ಯಾರಿಗೂ ಲಾಭ ಇಲ್ಲ. ಅದೇ ಅದೇ. ಹೌದು.
ಇವತ್ತು ಗ್ರಾಮ ಮಟ್ಟದಲ್ಲಿ ನಿಮ್ಮ ರೈತರುಗಳಿಗೆ ಕರೆಂಟ್ ಇಲ್ಲ, ಲೆವೆನ್ ಲೆವೆನ್ ಕೆ ವಿ
ಇಲ್ಲ ಇಲ್ಲ.
ಇಲ್ಲಿ ಅನವಶ್ಯಕವಾಗಿ ಬಲ್ಬ್ಗಳು ಉರಿತವೆ,
ಅದೇ.
ತಪ್ಪಲ್ವಾ ಸರ್?
ಸರ್, ತಪ್ಪೇನೆ ಅದು. ಸ್ವಿಚ್ ಹಾಕ್ಸಿದೀನಿ, ಬಟ್ ಅಲ್ಲಿ ಆಫ್ ಮಾಡೋರು ಆಫ್ ಮಾಡ್ಕೊಂಡಿಲ್ಲ ಅನ್ಸುತ್ತೆ.
ಹ್ಮ್ ಎಸ್ ಸರ್,
ಜಾತ್ರೆ ಜಾತ್ರೆ ಹೋಗಿದಾರ ಅವರು. ಅವರು
ಆಗ್ಲಿ ಸರ್,
ಸಿಡಿ ಆಡ್ ಸಿಡಿ ಆಡ್ತಿದಾರ ಅಂತಾರಲ್ಲ, ಹಂಗಾಗಿ ಅವರೇ ವಾಟರ್ ಮ್ಯಾನ್ ಅವರು.
ಆಗ್ಲಿ. ಇವಾಗ ನೀವು ಯುವ ರಾಜಕಾರಣಿ ಇದ್ದೀರಿ, ಒಂದು ಒಳ್ಳೆ ಕೆಲಸ ಮಾಡಿ, ಆದರ್ಶರಾಗಿ ನಿಮ್ಮ ಊರಿಗೆ.
ಆ ತರ ನಾನು ರಿಕ್ವೆಸ್ಟ್ ಏನ್ ಮಾಡಲ್ಲ.
ಛೇ ಛೇ ಛೇ, ಒಳ್ಳೇದನ್ನೇ ಮಾಡಿ ಅಂತಾನೆ ನಾವು ಕೇಳ್ತಾ ಇರೋದು.
ಒಳ್ಳೇದೇ.
ಆಗ್ಲಿ, ಒಳ್ಳೇದಾಗ್ಲಿ. ಆದಷ್ಟು ಬೇಗ ಈ ಸಮಸ್ಯೆ ಬಗೆಹರಿಸಿ ಸರ್. ನಿಮ್ಮ ವ್ಯಾಪ್ತಿಯಲ್ಲಿ ಬರುವಂತ ಅಥವಾ ನಿಮ್ಮ ಪಕ್ಕದ ಗ್ರಾಮದಲ್ಲಿ ಬರುವಂತ ಪ್ರತಿಯೊಬ್ಬರಿಗೂ ಹೇಳಿ, ಈ ರೀತಿ ಅನವಶ್ಯಕವಾಗಿ ವಿದ್ಯುತ್ ಬಳಸ್ಬೇಡ್ರಪ್ಪ ಅಂತ.
Okay.
Yes sir, thank you.